ಕೂಡಿದಂತ ಸಭದಾಗ ಹಾಡಿ ನಾನು ಹೇಳತೀನಿ, ಪಾಡಾದ್ರ ನನ್ನ ಪಾದ ಕೊಂತ ಕೇಳ್ರಿ, ತಪ್ಪನಾದ್ರ ಒಪ್ಪಿ ನನಗ ಮಾಪಿ ನೀಡ್ರಿ.
ಕೊಡೆದಂತ ಸಬದಾಗ ಹಾಡಿ ನಾನು ಹೇಳತೀನಿ, ಪಾಡಾದರ ನಮ್ಮ ಪಾದ ಕೋಂತ ಕೇಳ್ರಿ, ತಪ್ಪನಾದರ ಒಪ್ಪೆ ನಮಗ ಮಾಪೇನೇರೇ. ಕೂಡಿದಂತ ಸಬದಾಗ ಹಾಡೆ ನಾನು ಹೇಳತೇನೆ, ಪಾಡಾದರ ನನ್ನ ಪಾದ ಕೋಂತ ಕೇಳ್ರಿ, ತಪ್ಪನಾದರ ಒಪ್ಪೆ ನನಗ ಮಾಪೇನೇರೇ.
ದೇವರ ಮ್ಯಾಲ ಭಕ್ತಿ ಎಲ್ಲ, ದಾನ ಧರ್ಮ ಗೊರತಿಲ್ಲ, ಮಾರಿ ನೋಡಿ ಮೊಳ ಹಾಕೋ ಮಂದಿ ಬಾಳರಿ. ಸುದ್ದ ಭಾವ ಇವರಲ್ಲೆಲ್ಲ, ಸಿದ್ಧರ ಪದ ಹಾಡಲಿಲ್ಲ, ಜಾನಪದ ಹಾಡಿಯವರು ಹಾಳ ಮಾಡ್ಯಾರಿ. ಅಮೋಘ ಸಿದ್ಧ, ರೇವಣ ಸಿದ್ಧ, ಬೀರ ಸಿದ್ಧ, ಮಹಾಸಿದ್ಧ, ಮಾಳಿಂಗರಾಯ ಮಲಕರ ಸಿದ್ಧನ ಪದ ಹಾಡ್ರೆ. ಧರ್ಮದ ದಾರಿ ಗೊರತಿಲ್ಲ, ಕರ್ಮದ ಹಾದಿ ಹಿಡದಾರಲ್ಲ, ನಕಲಿ ಪದ ಹಾಡಿ ನಾಚ ಮಾಡಬ್ಯಾಡ್ರಿ, ನಕಲಿ ಪದ ಹಾಡಿ ನಾಚ ಮಾಡಬ್ಯಾಡ್ರಿ.
ಏ ಕೋಡೆದ
ಕೂಡಿದಂತ ಸಭದಾಗ ಹಾಡಿ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪದ ಕುಂತ ಕೇಳ್ರಿ, ತಪ್ಪನಾದ್ರ ಒಪ್ಪಿ ನನಗ ಮಾಪಿ ನೀಡ್ರಿ.
ಏ ಕೋಡೆದಂತ ಸಬದಾಗ ಹಾಡಿ ನಾನು ಹೇಳತೇನೆ, ಪಾಡಾದ್ರ ನನ್ನ ಪಾದ ಕೋಂತ ಕೇಳ್ರಿ, ತಪ್ಪನಾದರ ಒಪ್ಪೆ ನಮಗ ಮಾಪೆ ನೀಡ್ರಿ.
ಏ
ಕೂಡಿದಂತ ಸಬದಾಗ ಹಾಡಿ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪದ ಕೋಂತ ಕೇಳ್ರಿ. ತಪ್ಪನಾದ್ರೆ ಒಪ್ಪೆ ನಮಗ ಮಾಪೇನೇರಿ.
ಏ ಹೆಣ್ಣು ಹಾಡು ಅಕ್ಕದರಿಗೆ ಸಣ್ಣಕ್ಕಾಗಿ ಹೇಳ್ತೇನೆ, ಮಣ್ಣು ತಿನ್ನೋ ಕೆಲಸ ನೀವು ಮಾಡಬ್ಯಾಡ.
ಬ್ಯಾಡ್ರಿ.
ಮಾಡಬಾರ್ದ ಕೆಲಸ ಮಾಡಿ ಪಾಡಾದವ್ರು ಬಾಳ ಮಂದಿ, ಹೊಲಸ ಪದ ಔಷಧಿಯಿಂದ ಹಾಡಬ್ಯಾಡ.
ಬ್ಯಾಡ್ರಿ.
ಜದ್ದಾಕವ್ರ ನಾವಲ್ಲ, ಬುದ್ಧಿ ಮಾತ ಹೇಳ್ತೇನೆ, ನನ್ನ ಮ್ಯಾಲ ನೀವು ತಪ್ಪ ತಿಳ್ಕೊಬ್ಯಾರೆ. ಹೇಳೋದೆಲ್ಲ ಆಚಾರ, ಮಾಡೋದೆಲ್ಲ ಅನಾಚಾರ, ಕೂಡಿದ ಮಂದ್ಯಾಗ ಕುಣದ ಮಾನ ಕಳ್ಕೊಬ್ಯಾಡ್ರಿ.
ಬ್ಯಾಡ್ರಿ.
ಕೂಡಿದ ಮಂದ್ಯಾಗ ಕುಣದ ಮಾನ ಕಳ್ಕೊಬ್ಯಾಡ್.
ಯಾನ ಬ್ಯಾಡ್ರಿ.
ಏ ಕೂಡಿದಂತ ಆ ಕೂಡಿದಂತ ಸಭಾದಾಗ ಹಾಡಿ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪದಕ್ಕೂ
ಆ ಹೇಳ್ತೀನಿ ಪದ ಕುಂತ ಕೇಳ್ರಿ.
ತಪ್ಪನಾದ್ರ ಒಪ್ಪೆ ನನಗ ಮಾಪೆ ನೀಡ್ರಿ.
ನನಗ ಮಾಪಿ ನೀಡ್ರಿ.
ಏ ಕೂಡಿದಂತ ಸಬದಾಗ ಹಾಡೆ ನಾನು,
ಕೂಡಿದಂತ ಸಭಾದಾಗ ಹಾಡಿ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪದ ಕುಂತ ಕೇಳ್ರಿ. ತಪ್ಪನಾದ್ರ ಒಪ್ಪೆ ನನಗ ಮಾಪಿ ನೀಡ್ರಿ.
ಏ ಕೂಡಿದಂತ ಸಬದಾಗ ಹಾಡೆ ನಾನು ಹೇಳ್ತೇನೆ, ಪಾಡಾದ್ರ ನಾನು ಪದ ಕೋಂತ ಕೇಳ್ರಿ. ತಪ್ಪನಾದ್ರೆ ಒಪ್ಪೆ ನಮಗ ಮಾಪೇನೇರಿ.
ಏ
ಕೂಡಿದಂತ ಸಬದಾಗ ಹಾಡೆ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪದ ಕೋಂತ ಕೇಳ್ರಿ. ತಪ್ಪನಾದ್ರೆ ಒಪ್ಪೆ ನಮಗ ಮಾಪೇನೇರಿ.
ಏ ದೇವ್ರಗೌಡ ಹವಿನಳ ಮುತ್ಯ, ಕೊಂಕಣಗಾವಿ ಎಲ್ಲ ಮುತ್ಯ, ಮನವಿ ಗುರು ಮದುಗೊಂಡ ಮುತ್ಯ ಹಾಡಿ ಬೆಳೆಸ್ಯಾರೆ. ಉಗ್ಗಿ ಉಂಡ ಹಾಡ ಹಾಡಿ ಇಗ್ಗಿಲ ಜಾತ್ರೆ ಮಾಡುತ್ತಿದ್ರು. ಅಮೋಘ ಸಿದ್ಧ ಮಾಳಿಂಗರಾಯ ವರವಾಗಿದ್ರಿ. ಸಿದ್ಧರ ಹೊಟ್ಟೆ ಬೈಲಿಲ್ಲ, ಜಿದ್ದಾಕೆ ಹಾಡಲಿಲ್ಲ, ಬಂಡಾರ ಕೀರ್ತಿ ಜಗದಾಗ ಹೆಸರ ಉಳಿಸಿ ಹೋಗ್ಯಾರೆ. ಕೊಟ್ಟೆ ಗುಣ ಅವರಲ್ಲೆಲ್ಲ, ಸಿಟ್ಟಿಗೇರಿ ಮಾತಾಡಲಿಲ್ಲ, ಅಳಸಲಾರ್ದ ಹೆಸರ ಜಗದಾಗ ಉಳಿಸಿ ಹೋಗ್ಯಾರ.
ಉಳಿಸಿ ಹೋಗ್ಯಾರಿ,
ಏ ಅಳಸಲಾರ್ದ ಹೆಸರ ಜಗದಾಗ ಉಳಿಸಿ.
ಉಳಿಸಿ ಹೋಗ್ಯಾರಿ.
ಏ ಕೂಡಿದಂತ ಆಹಾ ಕೂಡಿದಂತ ಸಭಾದಾಗ ಹಾಡಿ ನಾನು ಪಾಡಾದ್ರ ನನ್ನ ಪದ ಕುಂತ ಕೇಳ್ರಿ, ತಪ್ಪನಾದ್ರ ಒಪ್ಪಿ ನನಗ ಮಾಪಿ ನೀಡ್ರಿ.
ಹಾಡಿ ನಾವು ಹೇಳ್ತೇವಿ, ಕುಂತ ಕೇಳ್ರಿ.
ಏ ಕೊಡಿದಂತ ಸಬದಾಗ ಹಾಡಿ ನಾನು ಹೇಳ್ತೇನೆ, ಹಾಡಾದ್ರ ನನ್ನ ಪಾದ ಕುಂತ ಕೇಳ್ರಿ, ತಪ್ಪನಾದ್ರ ಒಪ್ಪೆ ನಮಗ ಮಾಪೇನೇಡ್ರಿ. ಕೂಡಿದಂತ ಸಬದಾಗ ಹಾಡಿ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪಾದ ಕುಂತ ಕೇಳ್ರಿ, ತಪ್ಪನಾದ್ರ ಒಪ್ಪೆ ನನಗ ಮಾಪೇನೇಡ್ರಿ.
ಏ ಸಂಕದ ಗೌಡ ರಾಯಣ್ಣ ಬೆಂಕಿ ಅಂತ ಸಿದ್ಧರಿಗೆ ಬೆಂಕದಗಳ ಮಾತಾಡಿ ಮಂಕಾದ್ರಿ. ಡಂಕನಾಡ ದೈಗೊಂಡ ಗೌಡ ಕ್ವಾಣೂರ ಕರೆಸಿದಾಗ ಕೊಟ್ಟ ಮಾತ ಮರುತಾವ ಮಾಡಿದ ಉಂಡ್ರಿ. ಸಿರಿತನ ಕೊಟ್ಟ ಸಿದ್ಧರ ಜೋಡಿ ಶರತಾಕಿ ನಡಿಬ್ಯಾಡ್ರಿ, ಭಕ್ತಿದಿಂದ ತಲೆ ಬಾಗಿ ನಡ್ಕೊಳ್ಳಲಿಲ್ಲರಿ. ಹುಟ್ಟಿ ಸತ್ತಿ ತಮ್ಮನೆ ಗುರು ಭೆಟ್ಟಿ ಆಗಲಿಲ್ಲ, ದಿಟ್ಟ ಗುರುವಿನ ಪಾದ ಗಟ್ಟಿ ಹಿಡ್ಕೊಳ್ಳಲಿಲ್ಲರಿ.
ಬ್ಯಾಡ್ರಿ,
ದಿಟ್ಟ ಗುರುವಿನ ಪಾದ ಗಟ್ಟಿ ಹಿಡ್ಕೊಳ್ಳಲಿಲ್ಲರಿ.
ಇಲ್ರಿ,
ಕೂಡಿದಂತ ಸಭಾದಾಗ ಹಾಡಿ ನಾನು ಹೇಳ್ತೀನಿ, ಪಾಡಾದ್ರ ತಮ್ಮ ಪಾಡಾದ್ರ ಏ ಪಾಡಾದ್ರ ನನ್ನ ಪದ ಕುಂತ ಕೇಳ್ರಿ, ತಪ್ಪನಾದ್ರ ಒಪ್ಪಿ ನನಗ ಮಾಪಿ ನೀಡ್ರಿ.
ಕುಂತ ಕೇಳ್ರಿ, ಮಾಪಿನಿ
ಏ ಕೊಡಿದಂತ ಸಬದಾಗ ಹಾಡೆ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪಾದ ಕುಂತ ಕೇಳ್ರಿ, ತಪ್ಪನಾದ್ರ ಒಪ್ಪೆ ನನಗ ಮಾಪೇನೇಡ್ರಿ. ಕುಡಿದಂತ ಸಬದಾಗ ಹಾಡಿ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪಾದ ಕುಂತ ಕೇಳ್ರಿ, ತಪ್ಪನಾದ್ರ ಒಪ್ಪೆ ನನಗ ಮಾಪೇನೇಡ್ರಿ.
ಏ ಹರ್ನಳ ಮ್ಯಾಳ ಅಂಡಲ್ಲ ಬಂಡ ಮತ್ತ ಹೇಳೋರಲ್ಲ, ಹುಮ್ಮ ಮಂದಿ ಮೊದಲೇ ಅಲ್ಲ ನಮ್ಮ ಮ್ಯಾಳರಿ. ಗೊಳ್ಳ ಪದ ಹಾಡೋರಲ್ಲ, ಸುಳ್ಳು ನಮಗ ಗೊತ್ತೇ ಇಲ್ಲ, ವಿಷಯದಲ್ಲಿ ವಿಭೂತಿ ಮ್ಯಾಳ ನಮ್ಮದ್ರಿ.
ರೀ.
ಅಮೋಘ ಸಿದ್ಧ ರೇವಣ ಸಿದ್ಧ ಸಿದ್ಧಾರೂಢ ಬಸವೇಶ್ವರ ಪುಣ್ಯವಂತರ ಪಾದಕ್ಕೆ ತಲೆ ಬಾಗಬೇಕ್ರಿ. ಸಿದ್ಧಲಿಂಗ ಎಲ್ಲ ಲಿಂಗ ಮಧುಲಿಂಗ ಲಿಂಗ ಕರವ ಮುಗದ ವರವ ನಾವ ಬೇಡ್ತೇವ್ರಿ.
ಇಡ್ಬೇಕ್ರಿ.
ಕರವ ಮುಗದ ವರವ ನಾವ ಬೇಡ್ತೇವ್ರಿ.
ನಾವು ಬೇಡ್ಬೇಕ್ರಿ.
ಏ ಕೋಡಿದಂತ, ಆ ಕೋಡಿದಂತ, ಏ ಕೋಡಿದಂತ ಸಬದಾಗ ಹಾಡಿ ನಾನು ಹೇಳ್ತೀನಿ, ಪಾಡಾದ್ರ ತಮ್ಮ ಪಾಡಾದ್ರ, ಏ ಪಾಡಾದ್ರ ನನ್ನ ಪಾದ ಕುಂತ ಕೇಳ್ರಿ, ತಪ್ಪನಾದ್ರ ಒಪ್ಪೆ ನನಗ ಮಾಪಿ ನೀಡ್ರಿ.
ಆಹಾ ಆಹಾ.
ಕುಡಿದಂತ ಸಬದಾಗ ಹಾಡಿ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪದ ಕೊಂತ ಕೇಳ್ರಿ, ತಪ್ಪನಾದ್ರ ಒಪ್ಪೆ ನಮ್ಗ ಮಾಪೇನೆ ಹೇಳ್ರಿ. ಕೂಡಿದಂತ ಸಬದಾಗ ಹಾಡಿ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪದ ಕುಂತ ಕೇಳ್ರಿ, ತಪ್ಪನಾದ್ರ ಒಪ್ಪೆ ನನಗ ಮಾಪೇನೆ ಹೇಳ್ರಿ.
ಏ ಬಾಗೇವಾಡಿ ಬಿಟ್ಟು ಬಸವ ಕಲ್ಯಾಣದಾಗ ಕ್ರಾಂತಿ ಮಾಡಿ ಸಂಗಮನಾಥನಲ್ಲಿ ಬಂದು ಅಂಗ ಬಿಟ್ಟರಿ. ಅವತಾರ ಪುರುಷ ಅಮೋಘ ಸಿದ್ಧ ಜಾತಿ ಬಿಟ್ಟು ನೀತಿ ಹೇಳಿ ಮಾನವರೆಲ್ಲ ಒಂದೇ ಅಂತ ಸಾರಿ ಬಿಟ್ಟರಿ. ಹರ್ನಾಳ್ಯಾಕನ ಹಾಡ್ಕೆ ಸಂಪ ಸದ್ಗುರುವೇ ನನ್ನ ಕಂಪ, ಸಿದ್ಧರಲ್ಲಿ ಭೇದ ಯಾರು ತರಬ್ಯಾಡ್ರಿ. ಸಾವಿರ ಮೇಲಿನ ಸರದಾರ ಸಂಕ್ರಣ ಗುರ್ಲಿಂಗ್ ಮಾಸ್ತಾರ್, ನೆಟ್ಟನ ಮಾತಿಗೆ ಯಾರೋ ತಪ್ಪ ತಿಳ್ಕೊಬ್ಯಾಡ್ರಿ, ನೆಟ್ಟನ ಮಾತಿಗೆ ಯಾರೋ ತಪ್ಪ ತಿಳ್ಕೊಬ್ಯಾ.
ಬ್ಯಾಡ್ರಿ, ತಪ್ಪ ತಿಳ್ಕೊಬ್ಯಾಡ್ರಿ.
ಏ ಕೂಡಿದಂತ ಸಬದಾಗ ಹಾಡಿ ನಾನು ಹೇಳ್ತಿ, ಪಾಡಾದ್ರ ನನ್ನ ಪದ ಕುಂತ ಕೇಳ, ತಪ್ಪನಾದ್ರ ಒಪ್ಪೆ ನನಗ ಮಾಪೆ ನೀಡ್ರಿ.
ಅಡಿ ನಾವು ಹೇಳ್ ಪದ ಕುಂತ ಕೇಳ್ರಿ.
ಏ ಕುಡಿದಂತ ಸಬದಾಗ ಹಾಡಿ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪದ ಕೊಂತ ಕೇಳ್ರಿ, ತಪ್ಪನಾದ್ರ ಒಪ್ಪೆ ನನಗ ಮಾಪೇನೆ ಹೇಳ್ರಿ. ಕೂಡಿದಂತ ಸಬದಾಗ ಹಾಡಿ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪದ ಕುಂತ ಕೇಳ್ರಿ, ತಪ್ಪನಾದ್ರ ಒಪ್ಪೆ ನನಗ ಮಾಪೇನೆ ಹೇಳ್ರಿ.
ಏ ಬಾಗೇವಾಡಿ ಬಿಟ್ಟು ಬಸವ ಕಲ್ಯಾಣದಾಗ ಕ್ರಾಂತಿ ಮಾಡಿ ಸಂಗಮನಾಥನಲ್ಲಿ ಬಂದು ಅಂಗ ಬಿಟ್ಟರಿ. ಅವತಾರ ಪುರುಷ ಅಮೋಘ ಸಿದ್ಧ ಜಾತಿ ಬಿಟ್ಟು ನೀತಿ ಹೇಳಿ ಮಾನವರೆಲ್ಲ ಒಂದೇ ಅಂತ ಸಾರಿ ಬಿಟ್ಟರಿ. ಹರ್ನಾಳರ್ಯಾಕನ ಹಾಡ್ಕೆ ಸಂಪ ಸದ್ಗುರುವೇ ನನ್ನ ಕಂಪ, ಸಿದ್ಧರಲ್ಲಿ ಭೇದ ಯಾರು ತರಬ್ಯಾಡ್ರಿ. ಸಾವಿರ ಮೇಲಿನ ಸರದಾರ ಸಂಕನ ಗುರ್ಲಿಂಗ್ ಮಾಸ್ತಾರ್, ನೆಟ್ಟನ ಮಾತಿಗೆ ಯಾರೋ ತಪ್ಪ ತಿಳ್ಕೊಬ್ಯಾಡ್ರಿ, ನೆಟ್ಟನ ಮಾತಿಗೆ ಯಾರೋ ತಪ್ಪ ತಿಳ್ಕೊಬ್ಯಾಡ್ರಿ.
ಬ್ಯಾಡ್ರಿ, ತಪ್ಪ ತಿಳ್ಕೊಬ್ಯಾಡ್ರಿ.
ಕೂಡಿದಂತ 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 ಸಬದಾಗ ಹಾಡಿ ನಾನು ಹೇಳ್ತೇನೆ, ಪಾಡಾದ್ರ ತಮ್ಮ ಪಾಡಾದ್ರ, ಏ ಪಾಡಾದ್ರ ನನ್ನ ಪದ ಕುಂತ ಕೇಳ್ರಿ, ತಪ್ಪನಾದ್ರ ಒಪ್ಪೆ ನನಗ ಮಾಪೆ ನೀಡ್ರಿ. ಕೂಡಿದಂತ ಸಬದಾಗ ಹಾಡಿ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪದ ಕುಂತ ಕೇಳ್ರಿ, ತಪ್ಪನಾದ್ರ ಒಪ್ಪೆ ನನಗ ಮಾಪೆ ನೀಡ್ರಿ.
ಬ್ಯಾಡ್ರಿ, ನೀಡ್ರಿ.
ಏ ಕುಡಿದಂತ ಸಬದಾಗ ಹಾಡಿ ನಾನು ಹೇಳ್ತೇನೆ, ಪಾಡಾದ್ರ ನನ್ನ ಪದ ಕೊಂತ ಕೇಳ್ರಿ, ತಪ್ಪನಾದ್ರ ಒಪ್ಪೆ ನನಗ ಮಾಪೇನೆ.